ಜಲಮೂಲಗಳಿಂದ ಎಷ್ಟು ಇನ್ಪುಟ್ ಆಗ್ತಾ ಇದೆ? ಈಗ ಇದು 2011ರ ಜನಗಣತಿ ಪ್ರಕಾರ ಇವ್ರು ಮಾಡ್ಕೊಂಡಿದ್ದಾರೆ. ಈಗ 2025 ಈ ಜನಗಣತಿ ಆಗ್ಬೇಕಾಗಿತ್ತು. ಅಟ್ಲೀಸ್ಟ್ ಅದು ಆ ಜನಗಣತಿಯ ಡಬಲ್ ಆದ್ರೆ ಈಗಿರೋ STPಗಳು ನಮಗೆ ಇವ್ರು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸರು 20 ಮನೆಗಳಿಗಿನ್ನ ಹೆಚ್ಚಾಗಿರೋರು STP ಮಾಡ್ಬೇಕಂತ ಕಂಪಲ್ಸರಿ ಇದೆ. ನಮ್ಮ ಲೇಔಟ್ಗಳು ಹಾಳಾಗೋಗ್ಲಿ, ಅವು ಆಗೋದು ಒಂದ್ 10 ವರ್ಷನ 15 ವರ್ಷನ ಆದ್ಮೇಲೆ ಮನೆಗಳು ಬರುತ್ತೆ. ಈಗ ಅಪಾರ್ಟ್ಮೆಂಟ್ಗಳು ಇಮ್ಮಿಡಿಯೇಟ್ ಮನೆಗಳು ಚಾಲು ಆಗುತ್ತೆ. ಅಂತ ಅಪಾರ್ಟ್ಮೆಂಟ್ಗಳಿಗೆ STPಗಳು ಮಾಡ್ಕೋಬೇಕು ಕಡ್ಡಾಯ. ಈಗ ಇವರು ಚಂದಾಪುರ ಹೆಬ್ಬಗೋಡಿ ಇವರು ನಮ್ಮ ಅರ್ಬನ್ ವಾಟರ್ ಮತ್ತೆ ಸೀವೇಜ್ ಬೋರ್ಡ್ ಅವರು ಏನ್ ಪ್ಲಾನ್ ಮಾಡ್ಕೊಂಡಿದಾರ ಮುಂದಿನ 20 ವರ್ಷ ಅಥವಾ ಈಗಿನ ಸನ್ನಿವೇಶಕ್ಕೆ, ಅದನ್ನ ಉತ್ತರ ಕೊಡಿ ಮೇಡಮ್.
ಸರ್, ನಾವು ಸ್ಕೀಮು 2055 ಮಾಡಿರ್ತೀವಲ್ಲ, ಅದು ಬರೀ ಪೈಪ್ ಲೈನು, ವೆಟ್ ವೆಲ್ಸ್ ಮಾತ್ರ ಸರ್.